ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಅತ್ತೆ ಸೊಸೆಗೆ ಒಂಚೂರು ಜಗಳ ಕಾಮನ್ನು ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಅತ್ತೆ ಬೇಗ ಸಾಯ್ಬೇಕು ಅಂತ ಹೇಳಿ ಹರಕೆ ಹೊತ್ತಿದ್ದಾಳೆ ಆ ಸೊಸೆ. ಅಂಥದ್ದೊಂದು ವಿಚಿತ್ರ ರೀತಿಯ ಸುದ್ದಿ ಇಲ್ಲಿ ವರದಿಯಾಗ್ತಾ ಇದೆ. ಅತ್ತೆ ಸಾಯ್ಬೇಕು ಅಂತ ಹರಕೆ ಸೊಸೆಯದ್ದು. ನೋಟಿನ ಮೇಲೆ ಅತ್ತೆ ಸಾಯ್ಲಿ ಅಂತ ಹೇಳಿ ಬರೆದು ದೇವರ ಹುಂಡಿಗೆ ಹಾಕಿಬಿಟ್ಟಿದ್ದಾರೆ. 50 ರೂಪಾಯಿ ನೋಟಿನ ಮೇಲೆ ಅತ್ತೆ ಸಾಯ್ಲಿ ಅಂತ ಹೇಳಿ ಬರೆದಿದ್ದಾರೆ. ಕಲಬುರಗಿಯ ದತ್ತಾತ್ರೇಯ ದೇವಸ್ಥಾನದ ಹುಂಡಿಗೆ ಹಾಕಿದ್ದಾರೆ. 50 ರೂಪಾಯಿ ನೋಟಿನ ಮೇಲೆ ಈ ವರವನ್ನು ಬೇಡಿಕೊಂಡಿದ್ದಾಳೆ ಮಹಾನ್ ಸೊಸೆ. kalaburgi ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗಾಣಗಾಪುರ ಕ್ಷೇತ್ರ ಇದು. ಹುಂಡಿ ಎಣಿಕೆ ಕಾರ್ಯದಲ್ಲಿ ಪತ್ತೆಯಾಗಿದೆ 50 ರೂಪಾಯಿ ಮುಖಬೆಲೆಯ ನೋಟು. ನೋಟಿನ ಮೇಲೆ ಅತ್ತೆ ಸಾಯಿಲಿ ಅಂತ ಹೇಳಿ ಬರೆದುಕೊಂಡಿದ್ದಾರಂತೆ. ಅತ್ತೆ ಸೊಸೆ ಜಗಳ ಕೆಲವು ಕಡೆ ಅತ್ಯಂತ ಮಾಮೂಲಿ. ಆದರೆ ನಮ್ಮ ಅತ್ತೆ ಬೇಗ ಸಾಯ್ಬೇಕು ಸ್ವಾಮಿ, ನಮ್ಮ ಅತ್ತೆ ಬೇಗ ಸಾಯ್ಬೇಕು ಸ್ವಾಮಿ ಅಂತ ಹೇಳಿ ಆ ಸೊಸೆ ಬರೆದುಕೊಂಡಿದ್ದಾಳೆ. ಅತ್ತೆ ಕಾಟ ಇದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಬೇಕೇ ಹೊರತಾಗಿ ಸಾವಿನಲ್ಲಿ ಇದು ಅಂತ್ಯವಾಗಬೇಕು ಅಂತ ಅಂದ್ಕೊಳ್ಬಾರ್ದು. ಅಂದ್ಕೊಳ್ಳೋದೇನು, ಇಲ್ಲಿ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡ್ಬಿಟ್ಟಿದ್ದಾರೆ, ನೋಟಿನ ಮೇಲೇ ಬರೆದ್ಬಿಟ್ಟಿದ್ದಾರೆ ನಮ್ಮ ಅತ್ತೆ ಬೇಗ ಸಾಯ್ಬೇಕು ಸ್ವಾಮಿ ಅಂತ ಹೇಳಿ. ಆ ಅತ್ತೆ ಅಂಥದ್ದೇನು ಕಾಟ ಕೊಟ್ಟಿದ್ದಾರೋ ಅಥವಾ ಈ ಸೊಸೆ ಸಾವನ್ನು ಬಯಸುವ ಮಟ್ಟಕ್ಕೆ ಯಾಕೆ ಹೋದ್ಲು ಗೊತ್ತಿಲ್ಲ, ಯಾರೂ ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ಅಫಜಲ್ಪುರ ತಾಲೂಕಿನ ಗಾಣಗಾಪುರ ಕ್ಷೇತ್ರ ಇದೆಯಲ್ಲ, ಅತ್ಯಂತ ಪವರ್ಫುಲ್ ಕ್ಷೇತ್ರ ಅದು. ಅನೇಕ ಭಕ್ತರು ದತ್ತಾತ್ರೇಯ ದರ್ಶನಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಅನೇಕ ಜನ ಇಲ್ಲಿಗೆ ಬರ್ತಾರೆ. ಅಂಥ ಪುಣ್ಯ ಕ್ಷೇತ್ರದಲ್ಲಿ ಇಂಥ ವಿಚಿತ್ರ ರೀತಿಯ ಹರಕೆ ಕೋರಿಕೆ, ಅಲ್ಲಿನ ನೋಟೆಣಿಸುವಂಥ ಹುಂಡಿ ನೋಟೆಣಿಸುವಂಥ ಜನರು ಕೂಡ ಗಾಬರಿಯಾಗಿದ್ದಾರೆ.